ಬರ ಪರಿಹಾರ ನೀಡದ ಕೇಂದ್ರ ಸರ್ಕಾರದ ವಿರುದ್ಧ congress ದೂರನ್ನ ಕೊಟ್ಟಿದೆ. ಚುನಾವಣಾ ಆಯೋಗಕ್ಕೆ ಉಗ್ರಪ್ಪ ನೇತೃತ್ವದ ಕೈ ನಿಯೋಗ ದೂರು ಸಲ್ಲಿಕೆ ಮಾಡಿದೆ. ನೀತಿ ಸಂಹಿತೆ ಎಂದು ಬರ ಪರಿಹಾರ ನೀಡೋದಕ್ಕೆ ವಿಳಂಬ ಮಾಡ್ತಿದ್ದಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ದೂರನ್ನ ನೀಡಲಾಗಿದೆ. ಕೇಂದ್ರದಿಂದ ನೆರವು ಬಿಡುಗಡೆ ಮಾಡಿಸುವಂತೆ congress ಈಗ ಮನವಿಯನ್ನ ಮಾಡಿದೆ. ಉಗ್ರಪ್ಪ ಅವರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ಈಗ ದೂರನ್ನ ಕೊಟ್ಟಿದ್ದಾರೆ. ಭೀಕರ ಬರಗಾಲದಿಂದಾಗಿ ರಾಜ್ಯದ ರೈತರು, ಜನರು ಕಂಗಾಲಾಗಿ ಹೋಗಿದ್ದಾರೆ. ಭೀಕರ ಬರಗಾಲ ರಾಜ್ಯದಾದ್ಯಂತ ಕೂಡ ಆವರಿಸಿದೆ. ಆದರೆ ಕೇಂದ್ರ ಸರ್ಕಾರ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ 34,000 ಕೋಟಿ ನೆರವು ಬರಬೇಕಿದೆ, ಆದ್ರೆ ಅದ್ಯಾವುದು ಕೂಡ ಬಿಡುಗಡೆ ಆಗ್ತಾ ಇಲ್ಲ. ತುರ್ತಾಗಿ 18,000 ಕೋಟಿ ಪರಿಹಾರವನ್ನ ಕೊಡಿಸಲೇಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ರಾಜ್ಯ ಚುನಾವಣಾ ಆಯೋಗಕ್ಕೆ ಈಗ ಉಗ್ರಪ್ಪ ಅವರ ನೇತೃತ್ವದಲ್ಲಿ ಒಂದು ತಂಡ ನಿಯೋಗ ಹೋಗಿ ದೂರನ್ನ ಕೊಟ್ಟಿದೆ. ಈ ಬಗ್ಗೆ ಉಗ್ರಪ್ಪ ಅವರು ಕೂಡ ಮಾತನಾಡಿದ್ದಾರೆ. ಬರ ಪರಿಹಾರ ವಿಳಂಬ ಆಗ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದ ವಿರುದ್ಧ ಈಗ ರಾಜ್ಯ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ ಉಗ್ರಪ್ಪ ಅವರ ನಿಯೋಗದಿಂದ. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಅನುದಾನ ಏನಿದೆ, ಬರ ಪರಿಹಾರ ಇನ್ನೂ ಬಿಡುಗಡೆ ಆಗಿಲ್ಲ. ಅದೇ ರೀತಿಯಾಗಿ GST ಬಾಕಿ ಇದೆ, ಅದ್ಯಾವುದೂ ಕೂಡ ಬಿಡುಗಡೆ ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಮನವಿ ಮಾಡೋದಕ್ಕೆ ಅಥವಾ ಬರ ಪರಿಹಾರದ ಕುರಿತು ಅಧ್ಯಯನವನ್ನ ಸರಿಯಾಗಿ ಸಲ್ಲಿಕೆ ಮಾಡಿಲ್ಲ, ಸರಿಯಾದ ಸಮಯಕ್ಕೆ ಮನವಿ ಮಾಡಿಲ್ಲ ರಾಜ್ಯ ಸರ್ಕಾರದಿಂದ ಅನ್ನೋ ರೀತಿಯಾಗಿ ಆರೋಪವನ್ನ ಹೊರಿಸೋದ್ರು. ಹಾಗಾಗಿ ಇದೆಲ್ಲದರ ಕುರಿತಾಗಿ ಕೂಡ ಈಗ ಕೂಲಂಕುಷವಾಗಿ ಚುನಾವಣಾ ಆಯೋಗಕ್ಕೆ ಉಗ್ರಪ್ಪ ನೇತೃತ್ವದ ನಿಯೋಗ ದೂರನ್ನ ಸಲ್ಲಿಕೆ ಮಾಡಿದೆ. ರಾಜ್ಯದಾದ್ಯಂತ ಕೂಡ ರೈತರು ತತ್ತರಿಸಿ ಹೋಗ್ತಾ ಇದ್ದಾರೆ. ಕುಡಿಯೋದಕ್ಕೆ ನೀರಿಲ್ಲ, ಜಾನುವಾರುಗಳಿಗೆ ನೀರಿಲ್ಲ, ಮೇವಿಲ್ಲ, ರೈತರು ಬೆಳೆದಂತ ಬೆಳೆಗಳಿಗೆ ನೀರಿಲ್ಲ. ಹೀಗಾಗಿ ಬರ ಪರಿಹಾರ ಯಾವಾಗ ಬಿಡುಗಡೆ ಮಾಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಎತ್ತಿದ್ದಾರೆ. ಈಗಾಗಲೇ ತುರ್ತಾಗಿ 18,000 ಕೋಟಿಯನ್ನ ಆದಷ್ಟು ಬೇಗ ಪರಿಹಾರವನ್ನ ಕೊಡಿಸಿ ಕೇಂದ್ರ ಸರ್ಕಾರದಿಂದ ಅಂತ. ಕೇಂದ್ರ ಸರ್ಕಾರದಿಂದ ಬರುವಂತ ಒಟ್ಟು 34,000 ಕೋಟಿ ನೆರವು ಇನ್ನೂ ಕೂಡ ಬಾಕಿ ಇದೆ. ಅದರಲ್ಲಿ ಈಗ ತುರ್ತಾಗಿ ಅರ್ಜೆಂಟ್ ಆಗಿ ಬೇಕಾಗಿರುವಂತದ್ದು ಅಟ್ಲೀಸ್ಟ್ 18,000 ಕೋಟಿ ಆದ್ರೂ ಪರಿಹಾರವನ್ನ ಕೊಡಿಸಿ ಅನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ರಾಜ್ಯದಾದ್ಯಂತ ಕೂಡ ಬೇಸಿಗೆ ಬೇರೆ ಆರಂಭ ಆಗಿರೋದ್ರಿಂದ ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಉಂಟಾಗ್ಬಿಟ್ಟಿದೆ. ಇನ್ನೇನ್ ಕೆಲವೇ ದಿನಗಳು ಹೋಗ್ತಾ ಬಂದ್ರೆ ಬೆಂಗಳೂರಿನಲ್ಲೂ ಕೂಡ ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾಗುತ್ತೆ. ಹಾಗಾಗಿ ಈಗ ಉಗ್ರಪ್ಪ ಅವರ ನೇತೃತ್ವದ ನಿಯೋಗದಿಂದ ದೂರು ಕೂಡ ಸಲ್ಲಿಕೆ ಆಗಿದೆ. ಕೇಂದ್ರ ಸರ್ಕಾರ ಇನ್ನೂ ಕೂಡ ಇದಕ್ಕೆ ಮಣಿತಾ ಇಲ್ಲ. ಒಂದ್ ಕಡೆ ಚುನಾವಣಾ ನೀತಿ ಸಂಹಿತೆ ಕೂಡ ಉಲ್ಲಂಘನೆ ಆಗುತ್ತೆ ಅನ್ನುವಂಥ ನೆಪವನ್ನ ಕೂಡ ಒಡ್ತಾ ಇದ್ದಾರೆ. ಆದ್ರೆ ಒಂದು ವಾಡಿಕೆ ಇದೆ ನಮ್ಮ ಕರ್ನಾಟಕ ಅಂತ ಬಂದಂತ ಸಂದರ್ಭದಲ್ಲಿ, ಈ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ರೂ ಕೂಡ ಒಂದಷ್ಟು ಮಾನವೀಯತೆ ದೃಷ್ಟಿಯಿಂದ ಈ ನೀರಿನ ಒಂದು ಸರಬರಾಜು ಇರ್ಬೋದು, ನೀರಿಗೆ ಸಂಬಂಧಪಟ್ಟಂತೆ ಅಂತಹ ಪರಿಹಾರಗಳಿಗೆ ಮುಂದಾಗ್ಬೋದು. ಅದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ ಆಗಲ್ಲ. ಅಂದ್ರೆ ಅದು ಒಂದ್ ರೀತಿಯ ಕರ್ನಾಟಕದಲ್ಲಿರುವಂತ ವಾಡಿಕೆ, ಅದನ್ನು ಕೂಡ ಮಾಡ್ಬೋದು. ಆದ್ರೆ ಅದಕ್ಕ್ಯಾಕೆ ಕೇಂದ್ರ ಸರ್ಕಾರ ಮಣಿತಾ ಇಲ್ಲ ಅಂತ ಅನ್ನುವಂಥ ಪ್ರಶ್ನೆ ರೈಸ್ ಆಗೋದು ಸಹಜನೇ. ಹಾಗಾಗಿ ಕುಡಿಯೋ ನೀರು ಅಂತ ಬಂದಾಗ ಚುನಾವಣಾ ನೀತಿ ಸಂಹಿತೆ ಅಡ್ಡ ಬರೋದಿಲ್ಲ. ಕುಡಿಯೋ ನೀರಿಗೆ ಅದೇ ರೀತಿಯಾಗಿ ಬರ ಪರಿಹಾರಕ್ಕೆ 34,000 ಕೋಟಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ವಲ್ಲ. ರಾಜ್ಯದ ಜನತೆ ಹಾಗಾದ್ರೆ ಹಾಗೆ ತತ್ತರಿಸಿ ಹೋಗ್ಬೇಕಾ? ಕುಡಿಯೋಕ್ ನೀರಿಲ್ಲ, ಜಾನುವಾರುಗಳನ್ನ ಕಟ್ಕೊಂಡಿರ್ತಾರೆ, ಆ ಜಾನುವಾರುಗಳೇ ಅವರಿಗೆ ಆಧಾರ ಸ್ತಂಭ ಆಗಿರುತ್ತೆ. ನೆಕ್ಸ್ಟ್ ಉಳುಮೆ ಮಾಡ್ಬೇಕು, ಮಳೆಗಾಲ ಬರುತ್ತೆ, ಅವಾಗ ಉಳುಮೆ ಮಾಡ್ಬೇಕು ಅಂತ ಅಂದ್ರೆ ಜಾನುವಾರುಗಳು ಬದುಕ್ಬೇಕಲ್ಲ, ಅದಕ್ಕೆ ಬೇಕಾಗಿರುವಂತ ಮೇವಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಏನ್ ಮಾಡ್ಬೇಕಾಗುತ್ತೆ? ಹೊರಗಡೆ ಹೋಗಿ ಮೇಯೋದಕ್ ಬಿಡ್ತೀವಿ ಅಂತ ಅಂದ್ರೆ ಅಲ್ಲೂ ಕೂಡ ಎಲ್ಲಾ ಕಡೆ ಇರುವಂತ ಅರಣ್ಯ ಪ್ರದೇಶದಲ್ಲಿರ್ಬೋದು ಅಥವಾ ಉಳಿದಿರುವಂತ ಜಮೀನು, ಎಲ್ಲಾ ಜಮೀನುಗಳು ಒಣಗಿ ಹೋಗಿದ್ದಾವೆ, ಎಲ್ಲೂ ಮೇಯ್ಸೋಕ್ಕಾಗಲ್ಲ, ಮೇವಿನ ಪೂರೈಕೆ ಸರಿಯಾಗಿ ಆಗ್ತಾ ಇಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಉಗ್ರಪ್ಪನವರ ನೇತೃತ್ವದ ನಿಯೋಗ ಈಗ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದೆ. ಕೇಂದ್ರ ಸರ್ಕಾರ ಮಣಿಯುತ್ತಾ ನೋಡ್ಬೇಕು.